ಎಲ್ಲರಿಗೂ ನಮಸ್ಕಾರ. ಶಿಡ್ಲಘಟ್ಟ ಜನತೆಗೆ ನನ್ನ ವಂದನೆಗಳು. ಇವತ್ತು ನಮ್ಮ ದಿಬ್ಬೂರಳ್ಳಿ ಕೆಳಗಡೆ ಜನಗಳಿಗೆ ಯಾರೂ ಕಾಣ್ತಾ ಇರಲಿಲ್ಲ. ಯಾವಾಗಲೂ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಕಾಣ್ತಾ ಇದ್ರು. ನಮ್ಮ ತಾತ ಹೇಳ್ದಂಗೆ ಮುಷಮಪ್ಪನವರು, ನಮ್ಮ ಜನಗಳನ್ನ ಯಾರು ಯಾರು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಆ ರೀತಿ ನಿಟ್ಟಿನಲ್ಲಿ ಬರೀ ಎಲೆಕ್ಷನ್ ಬಂದಾಗ ಮಾತ್ರ ನೋಡೋ ಥರ ಒಂದು ಪರಿಸ್ಥಿತಿ ಆಗಿತ್ತು. ಆದರೆ ಕಳೆದ ಚುನಾವಣೆ ಆದಾಗಿಂದ ಸ್ವಲ್ಪ ನಮ್ಮ ಕಡೆಯಿಂದನೂ ಸ್ವಲ್ಪ ನಮ್ಮ ಲೀಡರ್ಗಳೆಲ್ಲ ಎಚ್ಚೆತ್ಕೊಂಡಿದ್ದಾರೆ. ಎಚ್ಚೆತ್ಕೊಂಡಾಗ ನಮ್ಮ ಜನಗಳ ಒಂದು ಸ್ಟ್ರೆಂತ್ ಏನು ಅನ್ನೋದು ಜನಗಳಿಗೆ ಗೊತ್ತಾಗ್ತಾ ಹೋಗ್ತಾ ಇದೆ. ಸೊ ರೀಸೆಂಟಾಗಿ ನೀವು ನೋಡ್ಬೋದು, ನಮ್ಮ ಎಸ್ಪೆಷಲಿ ದಿಬ್ಬೂರಳ್ಳಿ ಕ್ಷೇತ್ರದಲ್ಲಿರುವ ನಮ್ಮ ತಲಕಾಯಲ್ ಬೆಟ್ಟ ಇರ್ಬೋದು. ತಲಕಾಯಲ್ ಬೆಟ್ಟಗೆ ನಮ್ಮ ಪುಟ್ಟ ಅವರು ರೋಡ್ ಹಾಕ್ಸೋ ವಿಷಯ ಇರ್ಬೋದು. ಸಿ ಒಂದು ರೀತಿಯಲ್ಲಿ ಅವರು ಮಾಡ್ತಾರೋ ಕಾರ್ಯಗಳು ನಮ್ಗೆ ಕೂಡ ಖುಷಿ ಇದೆ. ಬಟ್ ಯಾವತ್ತೂ ಮಾಡ್ಬೋದು ಆಯ್ತು, ಇವತ್ತು ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೂ ಅರ್ಥ ಆಗಿದೆ ನಮ್ಮ ದಿಬ್ಬೂರಳ್ಳಿ ಜನ ಎಷ್ಟು ಇಂಪಾರ್ಟೆಂಟ್ ಅಂತ. ನನಗೊಂದು ಖುಷಿ ಇದೆ ಅವರು ಮಾಡ್ತಾ ಇರೋದು. ನಮ್ಮದು ಕ ನಮ್ಮ ಕಡೆಯಿಂದ ಏನಾದ್ರು ಹೆಲ್ಪ್ ಬೇಕಾದ್ರೆ ತೊಗೊಬೋದು. ಬಟ್ ಈ ರಸ್ತೆ ಆಗೋದಾಗ್ಲಿ ಇವೆಲ್ಲ ಗೌರ್ಮೆಂಟೇ ಮಾಡುತ್ತೆ ಯಾವಾಗಲೂ. ಸಾಮಾನ್ಯವಾಗಿ ಗೌರ್ಮೆಂಟು ಇನಿಷಿಯೇಟಿವ್ ತೊಗೊಳುತ್ತೆ. ಯಾಕಂದರೆ ಮುಜರಾಯಿ ಇಲಾಖೆಗೆ ಸೇರಿಕೊಂಡಾಗ ಈ ರಸ್ತೆಗಳು ಎಲ್ಲ ಆಗುತ್ತೆ. ಆದ್ರೂ ಕೂಡ ಅವ್ರಿಗೆ ವೈಯಕ್ತಿಕವಾಗಿ ತಗೊಂಡು ಮಾಡ್ತಾ ಇರೋದು ನನಗೆ ತುಂಬಾ ಖುಷಿ ಇದೆ. ಅವರಿಗೆ ಅವ್ರ ಪಕ್ಷದಿಂದ ಅವ್ರಿಗೆ ಸಿಗ್ಬೇಕಾಗಿರೋ ಗೌರವ ಸಿಗಲಿ. ಆದರೆ ನಮ್ಮ ಕ್ಷೇತ್ರನ ನೋಡೋಕೆ ಜನ ಸ್ಟಾರ್ಟ್ ಮಾಡಿದ್ದಾರೆ. ನನಗದು ತುಂಬ ಇಷ್ಟ ಆಗಿದೆ. ಎಸ್ಪೆಷಲಿ ನಮ್ಮ ಶಿಡ್ಲಘಟ್ಟ ಅಂದರೆ ಯಾರೂ ಕೇರೆ ಮಾಡ್ತಿರ್ಲಿಲ್ಲ, ಇವತ್ತೆಲ್ಲ ಕೇರ್ ಮಾಡೋ ರೀತಿಗೆ ಬಂದಿದೆ. ಸೊ ನಮ್ಮ ಯುವಕರೆಲ್ಲನೂ ಎಚ್ಚೆತ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಥರ ಒಳ್ಳೊಳ್ಳೆ ಕೆಲಸಗಳು ನಮ್ಮ ದಿಬ್ಬೂರಳ್ಳಿ ಕೆಳಗಡೆಗೆ ನಡೆಯುತ್ತೆ ಅನ್ನೋದು ನನಗೆ ತುಂಬ ಗ್ಯಾರಂಟಿ ಆಗಿದೆ. ಯಾಕಂದರೆ ಈಗ ಜನಕ್ಕೆ ಗೊತ್ತಾಗಿದೆ ಈ ಲೊಕೇಶನಲ್ಲಿ ಕೂಡ ನಮ್ಮದೇ ಆದ ವರ್ಚಸ್ಸಿದೆ ಅಂತ. ನಮ್ಮ ಜನಗಳಿಗೆ ಯಾರೂ ರೆಸ್ಪೆಕ್ಟ್ ಕೊಡ್ತಿರ್ಲಿಲ್ಲ. ಇವತ್ತು ಆ ರೆಸ್ಪೆಕ್ಟ್ ನಾವು ಕೂತಿದ್ದ ಕಡೆ ನಮ್ಗೆ ತಲುಪ್ತಾ ಇದೆ. ಸೊ ಇದ್ರ ಮುಖಾಂತರ ಹೇಳೋದಂದ್ರೆ ಪುಟ್ಟು ಅವ್ರಿಗೆ ನನ್ನ ಅಭಿನಂದನೆಗಳು ಕೂಡ ಏನೂ ಇದೆ. ಹಾಗೂ ನಮ್ಮ ಕಡೆಯಿಂದ ಏನಾದ್ರು ಹೆಲ್ಪ್ ಬೇಕು ಅಂದ್ರೆ ದಯವಿಟ್ಟು ಕೇಳ್ಬೋದು. ಸೊ ನಮ್ಮ ಕಡೆಯಿಂದ ಯಾವಾಗಲೂ ಆ ಹೆಲ್ಪ್ಗೆ ಒಂದು ಹ್ಯಾಂಡ್ ಇರುತ್ತೆ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ಜನಗಳಿಗೆ ಒಳ್ಳೇದಾಗಲಿ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಯುವಕರಿಗೆ ಒಳ್ಳೆ ಕೆಲಸಗಳು ಸಿಗಲಿ ಅಂತ ಹೇಳ್ತಾ, ಯಾವಾಗಲೂ ನಿಮ್ಮ ಮಗನಾಗಿ ಕೆಲಸ ಮಾಡ್ತಾ ಇದ್ದೀನಿ ಈ ಕ್ಷೇತ್ರದಲ್ಲಿ. ನೀವೆಲ್ಲ ಕೈ ಹಿಡಿತೀರಾ ಮುಂದಿನ ದಿನಗಳಲ್ಲಿ ಅಂತ ನನ್ನ ಮಾತು ಮುಗಿಸ್ತೀನಿ. Thank you.